ನಿಜವಾಗಲೂ ಕೂಡ ರಾಯರ ಮಹಿಮೆ ಅದು ಅಪಾರವಾಗಿರ್ತಕ್ಕಂಥದ್ದು. ಅದಕ್ಕೆ ಗುರುಸ್ತೋತ್ರದಲ್ಲಿ ಅಪ್ಪಣ್ಣಾಚಾರ್ಯರು ಹೇಳ್ತಾರೆ, ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಯಶಾಹ ಅಂತ. ರಾಯರ ಮಹಿಮೆ ಅದು ಅಪಾರವಾಗಿರ್ತಕ್ಕಂಥದ್ದು, ಯಾರಿಂದಲೂ ಕೂಡ ಸಮಗ್ರವಾಗಿ ತಿಳಿಯಲಿಕ್ಕೆ ಅಶಕ್ಯವಾಗಿರ್ತಕ್ಕಂತಹ ಮಹಿಮೆ. ಅಂತಹ ಮಹಾಮಹಿಮಾ ಸಂಪನ್ನರಾದಂತಹ ಗುರುಸಾರ್ವಭೌಮರು ಭಗವಂತನ ಪೂರ್ಣಾನುಗ್ರಹಕ್ಕೆ ಪಾತ್ರರಾಗಿ, ವಾಯುದೇವರ ಪೂರ್ಣ ಸನ್ನಿಧಾನಯುಕ್ತರಾಗಿ, ಜಗನ್ಮಾನ್ಯರಾಗಿ, ಜಗದ್ಗುರುಗಳಾಗಿ, ಎಲ್ಲರ ಹೃದಯ ಸಿಂಹಾಸನದಲ್ಲಿ ಜಾತಿ ಮತ ಭಾಷಾ ಪ್ರಾಂತಕ್ಕೆ ಅತೀತರಾಗಿ ಸಕಲ ಸದ್ಭಕ್ತರನ್ನ ಅನುಗ್ರಹಿಸ್ತಾ ಇರತಕ್ಕಂತಹ ಮಹಾನುಭಾವರು ಗುರುಸಾರ್ವಭೌಮರಾಗಿದ್ದಾರೆ. ಅದ್ಯಾಪಿ 348 ವರ್ಷಗಳಿಂದಲೂ ಕೂಡ ಬೃಂದಾವನದಲ್ಲಿ ವಿರಾಜಮಾನರಾಗಿ ತಮ್ಮ ಬಳಿ ಬರುವಂತಹ ಭಕ್ತರ ಕಷ್ಟ ನಿಷ್ಠೂರಗಳನ್ನು ಪರಿಹರಿಸಿ ಅವರೆಲ್ಲ ಇಷ್ಟಾರ್ಥಗಳನ್ನು ಪೂರೈಸುವಂತಹ ಮಹಾಗುರುಗಳಾಗಿ, ಮಹಾವರಪ್ರದರಾಗಿ ವಿರಾಜಮಾನರಾಗಿದ್ದಾರೆ ಗುರು ಸಾರ್ವಭೌಮರು. ಅಷ್ಟು ಮಾತ್ರವಲ್ಲ, ಊರು ಊರಿನಲ್ಲಿ, ಮನೆ ಮನೆಗಳಲ್ಲಿ, ಬಡಾವಣೆಗಳಲ್ಲಿ, ಮಠ ಮಠಗಳಲ್ಲಿ, ಗ್ರಂಥಗಳಲ್ಲಿ, ಪ್ರಸಾದಗಳಲ್ಲಿ, ಮಂತ್ರಾಕ್ಷತೆಯಲ್ಲಿ, ಮೃತ್ತಿಕೆಯಲ್ಲಿ, ಅವರ ಪಾದೋದಕದಲ್ಲಿ, ಅವರ ಹಸ್ತೋದಕದಲ್ಲಿ, ಅವರ ಗ್ರಂಥಗಳಲ್ಲಿ, ಅವರ ನಾಮಸ್ಮರಣೆಯಲ್ಲಿ, ಭಾವಚಿತ್ರಗಳಲ್ಲಿ ಸನ್ನಿಹಿತರಾಗಿ ಕರದಲ್ಲಿಗೆ ಬರುವಾತ ಎಂಬುವಂತಹ ಬಿರುದವಾಜರಾಗಿ ಎಲ್ಲರನ್ನ ಅನುಗ್ರಹಿಸ್ತಾ ಇರತಕ್ಕಂತಹ ಮಹಾಗುರುಗಳು ಗುರು.